ಕುಮಟಾದಲ್ಲಿ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ವಿರುದ್ಧ ಬಿಜೆಪಿ ನಡೆಸಿದ ವಿಜಯೋತ್ಸವ ಈಗ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಲ್ಲಿ ಪ್ರಬಲ ಬಿರುಕು ಮೂಡಿಸಿದ್ದು, ರಾಜಕಾರಣದ ರಣರಂಗಕ್ಕೆ ಕುಮಟಾ ವಿಧಾನಸಭಾ ಕ್ಷೇತ್ರ ವೇದಿಕೆಯಾಗಿದೆ. ಹೌದು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಶಾಸಕ ದಿನಕರ್ ಶೆಟ್ಟಿ ಅವರ ವಿರುದ್ಧ ಕೇವಲ ಆರುನೂರ ಎಪ್ಪತ್ಮೂರು ಮತಗಳ ಅಂತರದಿಂದ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಸೋಲು ಕಂಡಿದ್ದರು. ಮೊದಲ ಕೆಲ ಸುತ್ತುಗಳಲ್ಲಿ ಹಾವು ಏಣಿಯಾಟದಂತೆ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಮತಗಳ ಪೈಪೋಟಿ ನಡೆದಿತ್ತು. ಹತ್ತು ಸುತ್ತುಗಳ ಬಳಿಕ ನಿರಂತರ ಏರಿಕೆ ಕಂಡ ಜೆಡಿಎಸ್ ಕೊನೆ ಎರಡು ಮೂರು ಸುತ್ತುಗಳವರೆಗೂ ಸುಮಾರು ನಾಲ್ಕೈದು ಸಾವಿರ ಮತಗಳ ಮುನ್ನಡೆ ಸಾಧಿಸಿತ್ತು. ಕೊನೆಯ ಎರಡು ಮೂರು ಸುತ್ತುಗಳಲ್ಲಿ ಎದುರಾದ ತಾಂತ್ರಿಕ ಸಮಸ್ಯೆ ಮತ್ತು ಪೋಸ್ಟಲ್ ಮತಗಳ ಲೆಕ್ಕಾಚಾರದ ಕೊನೆಯಲ್ಲಿ ಬಿಜೆಪಿಯ ದಿನಕರ್ ಶೆಟ್ಟಿ ಅವರು ಕೇವಲ ಆರುನೂರ ಎಪ್ಪತ್ಮೂರು ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಿ ಶಾಸಕರಾಗಿದ್ದರು. ಬಳಿಕ ಮತ ಎಣಿಕೆಯಲ್ಲಾದ ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದ ಸೂರಜ್ ನಾಯ್ಕ್ ಸೋನಿ ಅವರು ಈ ಫಲಿತಾಂಶದ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಆದರೆ ಈ ಬಗ್ಗೆ ಎಲ್ಲೂ ಅವರು ಬಹಿರಂಗವಾಗಿ ಮಾಹಿತಿ ನೀಡಿರಲಿಲ್ಲ. ಅದಕ್ಕೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಎಂಪಿ ಚುನಾವಣೆ ಪೂರ್ವದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ರಾಜ್ಯದಲ್ಲಿ ಮೈತ್ರಿ ಮಾಡಿಕೊಂಡಿದ್ದರಿಂದ ಸೋನಿ ಮೈತ್ರಿ ಧರ್ಮಕ್ಕೆ ಕಟ್ಟುಬಿದ್ದು ಕ್ಷೇತ್ರದಲ್ಲಿ ತಮ್ಮ ಪಾಡಿಗೆ ಸುಮ್ಮನಾಗಿದ್ದರು. ಇದು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಬಡವರ ಮತ್ತು ಜನಪರ ಧ್ವನಿ ಎತ್ತುವವರು ಯಾರೂ ಇಲ್ಲದಂತೆ ಮಾಡಿತ್ತು. ಕ್ಷೇತ್ರದಲ್ಲಿ ನಡೆಯುತ್ತಿರುವ ವ್ಯಾಪಕ ಭ್ರಷ್ಟಾಚಾರ, ಕಳಪೆ ಕಾಮಗಾರಿಗಳಿಂದ ಕುಮಟಾ ಪಟ್ಟಣದ ರಸ್ತೆಗಳು ಸಂಪೂರ್ಣ ಹೊಂಡಮಯವಾದರೂ ಇದನ್ನು ಪ್ರಶ್ನಿಸುವ ಯಾವೊಬ್ಬ ಹೋರಾಟಗಾರರು ಇಲ್ಲದಂತೆ ಮಾಡಿತ್ತು. ಹೋರಾಟಗಾರರೆಲ್ಲ ಶಸ್ತ್ರತ್ಯಾಗ ಮಾಡಿ ಆಡಳಿತ ಪಕ್ಷಕ್ಕೆ ಶರಣಾಗಿದ್ದಂತೆ ಭಾಸವಾಗುತ್ತಿತ್ತು. ಆದರೆ ಈಗ ಸೋನಿ ಹಾಕಿದ ದಾವೆ ಹೈಕೋರ್ಟ್ನಲ್ಲಿ ವಜಾಗೊಂಡ ಬಳಿಕ ಬಿಜೆಪಿ ಕುಮಟಾದಲ್ಲಿ ನಡೆಸಿದ ಭರ್ಜರಿ ವಿಜಯೋತ್ಸವ ಜೆಡಿಎಸ್ ಮೈತ್ರಿಗೆ ದೊಡ್ಡ ಹೊಡೆತವನ್ನೇ ಕೊಟ್ಟಿದೆ. ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡಿದ್ದ ಜೆಡಿಎಸ್ಗೆ ಬಿಜೆಪಿ ಸರಿಯಾದ ಮಂಗಳಾರತಿಯನ್ನೇ ಮಾಡಿದೆ ಎಂದು ಜೆಡಿಎಸ್ ಕಾರ್ಯಕರ್ತರು ಈಗ ಎಲ್ಲೆಡೆ ಹೇಳಿಕೊಂಡು ತಿರುಗಾಡುವಂತಾಗಿದೆ. ಇನ್ನು ಸೋನಿ ಸಲ್ಲಿಸಿದ ಅರ್ಜಿ ತಿರಸ್ಕೃತಗೊಂಡ ಬಳಿಕ ಶಾಸಕ ದಿನಕರ್ ಶೆಟ್ಟಿ ಅವರ ಆಯ್ಕೆ ಸಿಂಧುವಾಗಿದೆ. ಇದನ್ನೇ ದಾಳವಾಗಿ ಬಳಸಿಕೊಂಡ ಶಾಸಕರ ಕೆಲ ಅಭಿಮಾನಿಗಳು ಸೂರಜ್ ಸೋನಿ ಅವರ ವಿರುದ್ಧ ಅಪಪ್ರಚಾರ ಮಾಡಿದ್ದರು. ಸೋನಿ ಕಣ್ಣೀರು ಹಾಕಿ ಜನರ ಮುಂದೆ ಸಿಂಪಟ್ಟಿ ಕ್ರಿಯೇಟ್ ಮಾಡಿದ್ದರು ಎಂದೆಲ್ಲ ಕೆಲ ಆರೋಪಗಳನ್ನ ಮಾಡಿದ್ದರು. ಇದು ಬಹುತೇಕ ಎಲ್ಲ ಪತ್ರಿಕೆಗಳಲ್ಲೂ ಪ್ರಮುಖ ಸುದ್ದಿಯಾಗಿದೆ. ಅಲ್ಲದೆ ದಿನಕರ್ ಶೆಟ್ಟಿ ಅಭಿಮಾನಿಗಳು ಮತ್ತು ಬಿಜೆಪಿಯ ಕೆಲ ಕಾರ್ಯಕರ್ತರು ಗಿಬ್ ಸರ್ಕಲ್ನಲ್ಲಿ ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ವಿಜಯೋತ್ಸವ ಆಚರಿಸುವ ಮೂಲಕ ಸೋನಿ ಅವರನ್ನ ಕುಮಟಾ ಜನರ ಎದುರು ಹೀಯಾಳಿಸುವ ಕಾರ್ಯ ಕೂಡ ಆಗಿತ್ತು.
ಒಂದು ವ್ಯತ್ಯಾಸನೂ ಬರದೇ ಇದ್ದಂತ ಸಂದರ್ಭದಲ್ಲೂ ಸಹ ಪಕ್ಷ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ಸೂರಜ್ ನಾಯ್ಕರು ಮತ ಎಣಿಕೆ ಸರಿ ಆಗಲಿಲ್ಲ ಎನ್ನುವಂಥದ್ದಕ್ಕಾಗಿ ಹೈಕೋರ್ಟ್ ಉಚ್ಚ ನ್ಯಾಯಾಲಯ ಬೆಂಗಳೂರಿಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಭಾರತೀಯ ಜನತಾ ಪಾರ್ಟಿ ದಿನಕರ್ ಶೆಟ್ಟಿ ಯಾವುದೇ ಮತಗಳ ಲೋಪ ಇಲ್ಲದೆ ಅಕ್ರಮ ಯಾವುದರಲ್ಲೂ ಆಗಿಲ್ಲ ಎನ್ನುವಂಥದ್ದನ್ನ ತಿಳಿಸಿ ನಿನ್ನೆ ತೀರ್ಪು ಕೊಟ್ಟಿದ್ದಾರೆ. ಜೆ ಡಿ ಎಸ್ ಪಕ್ಷದವರು ಇಲ್ಲ ಸಲ್ಲದ್ದು ವೇದಿಕೆ ಮೇಲೆ ಹೋಗಿ ತಾನೇ ಗೆದ್ದಿದ್ದು, ತನ್ನ ಪರವಾಗೇ ಬರ್ತದೆ ತೀರ್ಪು ಅನ್ನುವಂಥದ್ದನ್ನ ಪ್ರತಿ ಹಂತದಲ್ಲಿ ಯಾವ ಟೂರ್ನಮೆಂಟ್ನಲ್ಲಿರಲಿ, ಯಾವ ಯಕ್ಷಗಾನದ ನಾಟಕ ಇರಲಿ, ಆಟ ಇರಲಿ, ಆ ಸಂದರ್ಭದಲ್ಲಿ ಹೋಗಿ ಕಣ್ಣೀರನ್ನ ಒರೆಸಿ ಕಣ್ಣೀರನ್ನು ಸುರಿಸುವಂಥದ್ದನ್ನು ಮಾಡ್ತಾ ಇದ್ರು. ಹೀಗಾಗಿ ಇವತ್ತು ಅದಕ್ಕೆ ನಿನ್ನೆ ಅದಕ್ಕೆ ಸರಿಯಾದ ಒಂದು ತೀರ್ಪು ಬಂದದ್ರಿಂದ ನಮ್ಮ ಎಲ್ಲ ಕಾರ್ಯಕರ್ತರು ತಾವು ದುಡಿದು ಗೆಲ್ಲಿಸಿದ್ದಕ್ಕೆ ಒಂದು ಬೆಲೆ ಬಂದಿದೆ ಅನ್ನುವಂಥದ್ದನ್ನ ತೋರಿಸ್ಕೊಡೋದಕ್ಕಾಗಿ ಇವತ್ತು ಒಂದು ಚಿಕ್ಕ ಸಂಭ್ರಮಾಚರಣೆಯನ್ನ ನಾವೆಲ್ಲರೂ ನಮ್ಮ ಕಾರ್ಯಕರ್ತರು ಸೇರಿ ಮಾಡಿದ್ದೇವೆ.
ಇದರಿಂದ ಮನನೊಂದ ಸೂರಜ್ ನಾಯ್ಕ್ ಸೋನಿ ಅವರು ಮೈತ್ರಿ ಧರ್ಮವನ್ನ ಬಿಜೆಪಿ ಪಾಲಿಸುತ್ತಿಲ್ಲ ಎಂದು ಆರೋಪಿಸುವ ಜೊತೆಗೆ ಹೈಕೋರ್ಟ್ನಲ್ಲಿ ಕೇಸ್ ದಾಖಲಿಸಿದ ಬಳಿಕ ನಮ್ಮ ಎರಡೂ ಪಕ್ಷದ ನಡುವೆ ಮೈತ್ರಿ ಆಗಿತ್ತು. ಮೈತ್ರಿ ಬಳಿಕ ನಾನು ಎಲ್ಲೂ ಈ ಕೋರ್ಟ್ ವಿಚಾರವನ್ನ ಬಹಿರಂಗವಾಗಿ ಮಾತನಾಡಿರಲಿಲ್ಲ. ಆದರೆ ನಾನು ಹೈಕೋರ್ಟ್ ಮೆಟ್ಟಿಲೇರಲು ಕಾರಣವೇನು ಮತ್ತು ಮತ ಎಣಿಕೆಯಲಾದ ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ನನಗೆ ಸಂದೇಹವಿದ್ದ ಕಾರಣ ನಾನು ದಾವೆ ಹೂಡಿದ್ದೆ. ಆದರೆ ಹೈಕೋರ್ಟ್ ನನ್ನ ದಾವೆಯನ್ನ ತಿರಸ್ಕರಿಸಿದೆ. ನನಗೆ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗುವ ಅವಕಾಶ ಕೂಡ ಇದೆ. ಆದರೆ ಇದನ್ನೇ ಬಿಜೆಪಿಗರು ನನ್ನ ವಿರುದ್ಧ ಅಪಪ್ರಚಾರ ಮಾಡಲು ಬಳಸಿಕೊಂಡಿರುವುದು ನನಗೆ ಬೇಸರ ಮೂಡಿಸಿದೆ. ಬಿಜೆಪಿಗರು ಮೈತ್ರಿ ಧರ್ಮ ಮರೆತು ನನ್ನನ್ನು ಇನ್ನೂ ವೈರತ್ವ ಭಾವನೆಯಿಂದ ನೋಡುತ್ತಿರುವುದರಿಂದ ನಾವು ಕೂಡ ಮೈತ್ರಿ ಧರ್ಮ ಪಾಲಿಸಿ ಪ್ರಯೋಜನವಿಲ್ಲ ಎಂಬಂತೆ ಹೇಳಿಕೆ ನೀಡುವ ಮೂಲಕ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ವ್ಯಾಪಕ ಭ್ರಷ್ಟಾಚಾರ, ಕಳಪೆ ಕಾಮಗಾರಿಗಳ ಕರ್ಮಕಾಂಡವನ್ನ ಕಂಡು ಕಾಣದಂತೆ ಸುಮ್ಮನಿರುವುದಕ್ಕೆ ಈ ಮೈತ್ರಿ ಧರ್ಮವೇ ಕಾರಣವಾಗಿದೆ ಎಂದು ತಮ್ಮ ಅಸಮಾಧಾನವನ್ನ ಹೊರಹಾಕಿದ ಸೋನಿ, ಇನ್ನು ಮುಂದೆ ಈ ಭ್ರಷ್ಟಾಚಾರದ ಕರ್ಮಕಾಂಡವನ್ನ ಬಿಚ್ಚಿಡಬೇಕಾಗುತ್ತದೆ ಎಂದು ಬಿಜೆಪಿಗರಿಗೆ ಎಚ್ಚರಿಕೆ ಕೂಡ ನೀಡಿದ್ದಾರೆ.
ಯಾಕಂದ್ರೆ ಮೈತ್ರಿಯಲ್ಲಿದ್ದೀನಿ, ಹೇಳಬಾರ್ದು ಅಂತ ಇದ್ದೆ.
आपने हिंदी इसकी तो बोलता है बारह।
ಆದರೆ ಅವರು ಆ ರೀತಿ ಮಾಡೋದಕ್ಕೆ ನಾನು ಈ ಸಂದರ್ಭದಲ್ಲಿ ನನ್ನ ಮಿತ್ರರಾದ ಶಾಸಕರಿಗೆ ಹೇಳೋದಕ್ಕೆ ಬಯಸ್ತೀನಿ, ಈ ರೀತಿ ಹಗುರವಾಗಿ ಮಾತಾಡಬೇಡಿ. ನೀವು ಗೆದ್ದಿದ್ರಿ, ಗೆದ್ದವ್ರು ಮತ್ತೆ ವಿಜೃಂಭಣೆಯಿಂದ ಆಚರಿಸೋದು ನಿಮ್ದು ಏನೋ ತಪ್ಪಿತ್ತು ಅಂತ ನನಗೆ ಈಗ ಅರಿವಾಗ್ತದೆ. ಜನ ಅದನ್ನ ತೀರ್ಮಾನ ಮಾಡ್ತಾರೆ. ನಾನು ನೀವು ನಮ್ಮ ಬಗ್ಗೆ ಬರೀ ಕೇವಲ ಮಾತಾಡ್ಕೊಂತ ಹೋದ್ರೆ ನಾವು ಯಾಕೆ ಸುಮ್ಮನಿದ್ದೀವಿ ಅಂದ್ರೆ ಮೈತ್ರಿ ಧರ್ಮ ಇದೆ ಅಂತ ಸುಮ್ಮನಿದ್ದೀವಿ. ನಾನು ಮೈತ್ರಿ ಧರ್ಮ ಇದ್ದ ಮೈತ್ರಿಯಲ್ಲಿ ಇದ್ದದಕ್ಕೆ ನಾನು ಈ ಕ್ಷೇತ್ರದ ಅಭಿವೃದ್ಧಿ ವಿಷಯದಲ್ಲಿ ಏನನ್ನೂ ಮಾತಾಡ್ತಾ ಇಲ್ಲ. ಯಾಕಂದ್ರೆ ಇಲ್ಲ ಆಗುವಂತ ಭ್ರಷ್ಟಾಚಾರ ಕರ್ಮಕಾಂಡಗಳು ನನ್ನ ಕಣ್ಣಾರೆ ನೋಡ್ತಾ ಇದ್ದೀನಿ. ಇವತ್ತೇ ಒಳಚರಂಡಿದಿರ್ಬೋದು, ಯಾವುದೇ ರಸ್ತೆ ಮಾಡಿದ್ರು ಒಂದೂವರೆ ಎರಡು ವರ್ಷ ಬರುವುದಿಲ್ಲ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ. ಬಟ್ ನಮ್ಗೆ ಕೆರಳಿಸಿದ್ರೆ ಅನಿವಾರ್ಯ ಆದೀತು. ನಾನು ವರಿಷ್ಠರ ಗಮನಕ್ಕೆ ತಂದು, ಬಿ ಜೆ ಪಿಯವರ ವರಿಷ್ಠರ ಗಮನಕ್ಕೆ ತಂದು ನಾನು ಮಾತಾಡುವಂಥದ್ದು ಮಾಡಬೇಕಾಗ್ಬೋದು ಅಂತ ಸೌಜನ್ಯವಾಗಿ ಮೈತ್ರಿ ಧರ್ಮ ನಾವು ನಮ್ಮ ನಮ್ಮ ಪಕ್ಷ ನಮ್ಮ ನಮ್ಗೆ ಇಂಪಾರ್ಟೆಂಟೇ. ಆದ್ರೆ ಮೈತ್ರಿ ಧರ್ಮದಲ್ಲಿ ಬಹಳ ಸೂಕ್ಷ್ಮವಾಗಿ ಹೋಗ್ಬೇಕಾಗ್ಬೇಕಂದ್ರೂ ನಾನು ಇವತ್ತು ಮತ್ತೆ ಸಲಹೆ ಕೊಡ್ತೀನಿ, ಕೆರಳಿಸುವಂಥದ್ದು ಮಾಡಬೇಡಿ.
ಈ ವಿದ್ಯಮಾನದ ಬಳಿಕ ಜೆಡಿಎಸ್ ಬಿಜೆಪಿ ವಿರುದ್ಧ ತಿರುಗಿ ಬಿದ್ದಿದೆ. ಜೆಡಿಎಸ್ ಕಾರ್ಯಕರ್ತರು ಕುಮಟಾದಲ್ಲಿ ಬಿಜೆಪಿ ಜೊತೆಗೆ ಮೈತ್ರಿ ಬೇಡ ಎಂಬ ಗಟ್ಟಿ ಧ್ವನಿಯನ್ನ ಸೋನಿ ಬಳಿ ಮಾಡಿರುವ ಮಾಹಿತಿ ಕೂಡ ಇದೆ. ಈ ಕ್ಷೇತ್ರದಲ್ಲಿ ಮೊದಲಿನಿಂದಲೂ ಜನಪರ ಕಷ್ಟಗಳಿಗೆ ಸ್ಪಂದಿಸುತ್ತಾ ಹೋರಾಟ ಮಾಡಿಕೊಂಡು ಜನರಿಗೆ ನ್ಯಾಯ ಕೊಡಿಸುತ್ತಿದ್ದ ಜೆಡಿಎಸ್ ಕಾರ್ಯಕರ್ತರನ್ನ ಈ ಮೈತ್ರಿ ಧರ್ಮ ಕಟ್ಟಿಹಾಕಿತ್ತು. ಒಮ್ಮೆ ಈ ಮೈತ್ರಿಯಿಂದ ಹೊರಬನ್ನಿ, ಈ ಕ್ಷೇತ್ರದಲ್ಲಿ ಬಡವರ ವಿರುದ್ಧ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಬಯಲಿಗೆಳೆದು ಬಡ ಜನರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡೋಣ ಎಂಬ ಧ್ವನಿ ಜೆಡಿಎಸ್ನಲ್ಲಿ ಪ್ರಬಲವಾಗಿ ಮೂಡುತ್ತಿರುವುದು ಮೈತ್ರಿಯಲ್ಲಿ ಪ್ರಬಲ ಬಿರುಕು ಮೂಡಿಸುತ್ತಿರುವ ಮುನ್ಸೂಚನೆ ಸಿಗುವಂತಾಗಿದೆ. ಹಾಗಾಗಿ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಉದ್ಭವಿಸಿದ ಬಿರುಕಿನ ಕಿಡಿ ಜ್ವಾಲೆಯಾಗಿ ಸಿಡಿದೇಳುತ್ತಾ ಅಥವಾ ಎರಡೂ ಪಕ್ಷಗಳ ಮುಖಂಡರು ಈ ಬಿರುಕಿಗೆ ತ್ಯಾಪೆ ಹಚ್ಚುವ ಮೂಲಕ ಬೂದಿ ಮುಚ್ಚಿದ ಕೆಂಡದಂತೆ ಮುಂದಿನ ವಿಧಾನಸಭಾ ಚುನಾವಣೆವರೆಗೂ ಕೊಂಡೊಯ್ಯುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Kumta.